ಸುದ್ದಿಗೋಷ್ಠಿ ಶಿವಸಾಗರ ಸಕ್ಕರೆ ಕಾರ್ಖಾನೆಯ ಉಡುಪಿ ಗ್ರಾಮ ದಲ್ಲಿರುವ ಇವತ್ತ ಎಪ್ಪತ್ತೈದು ಸಾವಿರ ಷೇರುದಾರ ಹಣವನ್ನು ಮುಳುಗಿಸುವಂಥ ವ್ಯವಸ್ಥೆ ಇವತ್ತ ಆ ಸಕ್ಕರೆ ಆಡಳಿತ ಮಂಡಳಿ ಮಾಡತತಿ. ಇವತ್ತ ಬಾಗಲಕೋಟೆ ಜಿಲ್ಲಾ, ಬೆಳಗಾವಿ ಜಿಲ್ಲಾ, ಧಾರವಾಡ ಜಿಲ್ಲಾ ಮೂರು ಜಿಲ್ಲೆ ಒಳಗೆ ಇವತ್ತು ಸರಾಸರಿ ಎಪ್ಪತ್ತೈದು ಸಾವಿರ ಷೇರುದಾರ ಅದಾರ. ಅದು ಅಲ್ದ ಇವತ್ತು ಮುನ್ನೂರು ಮಂದಿ ಕಾರ್ಮಿಕರು ಅದಾರ. ಮುನ್ನೂರು ಮಂದಿ ಕಾರ್ಮಿಕರು ಒಟ್ಟರು ಬೀದಿ ಪಾಲು ಮಾಡ್ರಿ. ಇವತ್ತು ಎಲ್ಲರನ್ನು ಇವತ್ತು ಕೆಲಸ ಬಿಟ್ಟು ಒಟ್ಟರು ಹೊರಗೆ ಹಾಕ್ಯಾರ. ಇವತ್ತು ಅವ್ರ ಕುಟುಂಬ ಬಿ ಬಿಲ್ ಬಾಕಿ ಬಿಲ್ಲ ಇನ್ನೂ ಸುಮಾರು ಎಂಟು ಕೋಟಿ ಕೊಡ್ಬೇಕಾಗೈತಿ, ಅದನ್ನು ಕೊಟ್ಟಿಲ್ಲ, ಅದನ್ನು ಮುಣುಗಿಸಾಕತ್ತಾರ. ಇವತ್ತು ಶೇರ್ಗಳು ಮುಣುಗಿಸಾಕತ್ತಾರ. ಇವತ್ತು ಕಾರ್ಮಿಕರ ಒಟ್ಟು ಕುಟುಂಬ ಬೀದಿಗೆ ಹೇಳುವಂಥ ಕೆಲಸ ಆಗ್ತೈತಿ. ಅದ್ರ ಸಂಬಂಧ ಇವತ್ತು ಮುಂದಿನ ನಾಲ್ಕನೇ ತಾರೀಕಿಗೆ, ಜುಲೈ ನಾಲ್ಕನೇ ತಾರೀಕಿಗೆ ಒಂದು ಫ್ಯಾಕ್ಟ್ರಿ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಾಕತ್ತೀವಿ. ಅವತ್ತಿನ ದಿನ ಈ ಮೂರು ಜಿಲ್ಲಾ ಷೇರುದಾರ ಎಲ್ಲರೂ ಎಪ್ಪತ್ತೈದು ಸಾವಿರ ಜನನೂ ಒಟ್ಟರು ಕೂಡಿಸುವಂಥ ಕೆಲಸ ಆ ಫ್ಯಾಕ್ಟ್ರಿ ಆವರಣದೊಳಗೆ ಮಾಡಾಕತ್ತೀವಿ.
ಎಂದು ಸ್ಟ್ರೈಕ್ ಅಂದಲ್ಲ.
ಇದು ಜುಲೈ ನಾಲ್ಕನೇ ತಾರೀಕಿಗೆ. ಅವತ್ತಿನ ದಿವಸ ಆ ಎಲ್ಲ ಷೇರುದಾರಿಗೆ ಆ ಶೇರ್ ಬಾಂಡ್ ತೊಗೊಂಬಂದ ನಾವು ಅವತ್ತು ಎಲ್ಲ ಎಂಟ್ರಿ ಮಾಡ್ಕೊಂಡ ಇವತ್ತು ಅದು ಎನ್ ಸಿ ಟಿ ಒಳಗೆ, ಎನ್ ಸಿ ಟಿ ಕೋರ್ಟ್ ಒಳಗೆ ಒಂದು ನೂರ ನಲ್ವತ್ತು ಕೋಟಿ ರೂಪಾಯಿ ಹರಾಜು ಮಾಡ್ಯಾರ. ಅದು ಹರಾಜು ಮಾಡುವ ಹೊತ್ನ್ಯಾಗ ಅದು ಅಸಮ್ಮತ ಇಲ್ಲ, ಕಾನೂನು ಬಾಹಿರವಾಗಿ ಅದನ್ನ ಇದನ್ನ ಹರಾಜನ್ನು ಮಾಡುವಂಥ ಕೆಲಸ ಮಾಡ್ಯಾರ. ಇವತ್ತು ಅದ್ರ ಒಳಗೆ ಕಾರ್ಮಿಕರದ ಬಾಕಿ ಬಿಲ್ಲ ಏಳು ಕೋಟಿ ನಲ್ವತ್ತು ನಾ ನಲ್ವತ್ತು ಲಕ್ಷ ಐತಿ. ಅದ್ರ ಒಳಗೆ ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೆ ಎನ್ ಸಿ ಟಿ ಒಳಗೆ ಬಗೆಹರ್ಸ್ಯಾರ. ನೋಡ್ರಿ, ಬಡಬಗ್ರು ದುಡಿಯವರು ಅವ್ರ ಹೊಟ್ಟಿ ಮ್ಯಾಲ ಕಾಲು ಕೊಡುವಂಥ ಕೆಲಸ ಇವತ್ತು ಇವ್ರು ಎನ್ ಸಿ ಟಿ ಅವರು ಇವತ್ತು ಏನು ಹಿಂದಿದ್ದ ಆಡಳಿತ ಮಂಡಳಿ ಎಲ್ಲರೂ ಕುಟ್ಕೊಂಡು ಇವತ್ತು ಮಾಡಾಕತ್ತಾರ. ಅದಕ್ಕೆ ಆ ಕಾರ್ಮಿಕರು ಬದುಕಬೇಕು, ಷೇರುದಾರ ಉಳಿಬೇಕು, ಮುಂದೆ ರೈತರ ಬಿಲ್ ಕ್ಲಿಯರ್ ಆಗ್ಬೇಕು. ಇದೆಲ್ಲ ಆಗೋ ಮಠ ಇವತ್ತು ಶಿವಸಾಗರ ಸುಗರ್ ಫ್ಯಾಕ್ಟ್ರಿ ಮುಂಭಾಗದಲ್ಲಿ ಒಂದು ಟೆಂಟ್ ಹಾಕೊಂಡು ಅಹೋರಾತ್ರಿ ಧರಣಿ ನಾವು ಮುಂದುವರ್ಸ್ಬೇಕಂತ ತೀರ್ಮಾನ ತಗೊಂಡಿವಿ.